ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಲಿತ ಸಂಘಟನಾ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿ ಮದ್ದೂರು ಪುಟ್ಟಮಲ್ಲು ಆಯ್ಕೆ. ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಕರ್ನಾಟಕ ದಲಿತ ಸಂಘಟನಾ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಕರೆಯಲಾಗಿದ್ದ ಕಾರ್ಯಕರ್ತರ ಹಾಗೂ ಪದಾಧಿಕಾರಿಗಳ ಆಯ್ಕೆ ಸಭೆ ಮತ್ತು ಸಂಘಟನೆಯ ಬಗ್ಗೆ ಸಮಾಲೋಚನಾ ಸಭೆಯಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ದೊಡ್ಡದುವಾಡಿ ಸಿದ್ದರಾಜು ಸಭೆಯ ನೇತೃತ್ವವನ್ನ ವಹಿಸಿ ಮಾತನಾಡಿದರು. ಈಗಾಗಲೇ ನಮ್ಮ ಸಂಘಟನೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಜನಪರ, ದಲಿತ ಪರ, ಹಿಂದುಳಿದ ವರ್ಗದ ಪರ ಹೋರಾಟ ಮಾಡ್ಕೊಂಡು ಬರ್ತಿದ್ದು, ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಸಂಘಟನೆ ಬಲಪಡಿಸಲಾಗಿದೆ. ಸಂಘಟನೆಯ ಕಾರ್ಯಕರ್ತರು ಹೆಚ್ಚಿನ ರೀತಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದ ದಲಿತರು ಹೆಚ್ಚಾಗಿ ವಾಸ ಮಾಡ್ತಿದ್ದು, ರಾಜ್ಯಪಾಲರಾಗಿದ್ದ ದಿವಂಗತ ಬಿ ರಾಚಯ್ಯನವರು ನೀಡಿರುವ ಜಮೀನುಗಳು ಪೋಡಿಯಾಗದೆ ಅನೇಕ ರೀತಿ ಸಮಸ್ಯೆ ತಲೆದೋರಿದೆ. ಆದ್ದರಿಂದ ಸಚಿವ ಸ್ಥಾನ ನೀಡುವ ಮೂಲಕ ದಲಿತರಿಗೆ ನೀಡಿರುವ ಜಮೀನುಗಳು ದಲಿತರಿಗೆ ಪೋಡಿ ಮಾಡಿ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಸಚಿವ ಸ್ಥಾನ ದೊರೆತರೆ ಸಾಧ್ಯವಾಗಲಿದೆ ಅಂತ ನಂಬಿಕೆಯನ್ನ ಹೊರಹಾಕಿದ್ರು. ಈ ಸಭೆಯಲ್ಲಿ ಸಂಚಾಲಕರಾದ ಮಾಂಬಳ್ಳಿ ಹಿಂಡಿಯ ನಾಗಣ್ಣ, ಸಂಘಟನಾ ಸಂಚಾಲಕರಾದ ಉಮತ್ತೂರು ಮಹಾದೇವಸ್ವಾಮಿ, ಅಗರ ಆರ್ ರಾಚಪ್ಪ, ಶಿವಣ್ಣ, ಚಿಕ್ಕದೊಡ್ಡಯ್ಯ, ಮಾಂಬಳ್ಳಿ ಬಸವರಾಜು, ಕೆಸ್ತೂರು ಮಾರಪ್ಪ, ಶಾಂತರಾಜು, ಹನೂರು ಸಂಚಾಲಕ ಮಹದೇಶ್, ಗುಂಡ್ಲುಪೇಟೆ ಸಂಚಾಲಕ ಶಿವಣ್ಣ, ಮಾದಯ್ಯ, ಮರಿಸ್ವಾಮಿ, ಎಲ್ ನಾರಾಯಣಸ್ವಾಮಿ, ಮರಣ್ಣ, ಶ್ರೀನಿವಾಸ್, ಚನ್ನಪ್ಪ, ಮಹದೇವಸ್ವಾಮಿ, ರವಿ ಸೇರಿದಂತೆ ದಲಿತ ಸಂಘಟನೆಯ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಗುಂಡ ಅವರು ನಾವು ನಾನು ಸುಮಾರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ಬಂದ. ನಮ್ಮ ನಾಗೇಂದ್ರ ಸಣ್ಣ ಹುಡುಗ, ನಮ್ಮ ಅಕ್ಕನ ಮಗ. ಸೊ ನನಗೆ ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹೋರಾಟದ ಮುಜುರ್ಮನಿಗೆ ಗೊತ್ತು. ನಾನು ಯಾವಾಗಲೂ ನೋಡ್ತಾನೆ ಇರ್ತೀನಿ. ನಲವತ್ತು ವರ್ಷದ ಅನುಭವ ನಮಗೆ ಹೋರಾಟದಲ್ಲಿ. ನಾನು ಹೇಳಿ ಹಿರಿಯರಿಗೆ ಗೊತ್ತು, ರಾಜಗೌಡರದ ಒಂದು ಮನಸ್ಸು ಮಾಡಿದ್ರೆ ಒಯ್ಯ ಬದುಕಿಸ್ಬಿಡ್ಬೋದು, ಬದುಕಿಸ್ತು ಇದ್ದ, ನಿರ್ಣಾಮನ ಮಾಡ್ಬಿಡ್ತಿದ್ದ.
ಹೌದು ಹೌದು ಸರ್.
ಆ ಥರ ಶಕ್ತಿ.
ಹಾ.
ಯಾವ ಕೈಲಿ ಯಾರು ಬಯಸ್ಕೊತಾರೆ ಅವ್ರು ಉದ್ಧಾರ ಆಯ್ತಿದ್ರು.
ಹಾ.
ಯಾರು ಬಯಸ್ಕೊಂಡು ಅವ್ರ ರೊಟ್ಟಿಯಿಂದ ಈಚೆ ಬರ್ತಾರೆ, ಅವ್ರ ಕೆಲಸ ಆ ಗಳಿಗೆಲೇ.
ಆಯ್ತು.
ನಮ್ಮೂರಲ್ಲಿ ಒಬ್ಬ ದೊಡ್ಡ ಸಿದ್ಧ ಅಂತಿದ್ದ, ಯಾವಾಗಲೂ ಎಣ್ಣೆ ಹಾಕೋದು. ಹೋಗಿ ಹೀಗೆ ಕಂಬಳಿ ಗಿಂಬಳಿ ಹೊಡ್ಕೊಂಡು ರಗ್ಗು ಹೊತ್ಕೊಂಡು ಹೋಗ್ಬೋದು, ಹೋಗು ನಮ್ಗೊಂದು ಮನ ಮಾಡ್ಕೊಡಪ್ಪ, ಹೀಗೆ ಮಾತಾಡ್ತಿದ್ವಿ ಸ್ವಾಮಿ.
ಹಾ.
ಹೌದು ದೊಡ್ಡಸಿದ್ದ, ನಿನ್ಗೆ ಆ ಜಮೀನಲ್ಲಿ ಪಟ್ಟ ಕೊಡ್ಸೀನಿ, ಆ ಬೋರ್ ಹಾಕ್ಸಿ, ಅದು ಇದೆಲ್ಲ ಎಲ್ಲ ನಿನಗೆ ಮಾಡಿದ್ರೆ ಏನು ಹೋಗ ಪಾಪ ಇದು ಹೇಳಕ್ಕೆ ನಿಂತ ಬಂದು ನಾನು ಇದೇ ಅಂದ್ಬಿಟ್ಟಿದ್ದೆ. ಚೌಟ್ರಿಗೆ ಕಂಬಳಿ ಎತ್ತಿ ಹೆಗಲಿಗೆ ಹಾಕೊಂಡೆ. ಹಿಂದೆ ಗುಂಡ್ಲೆ ಒಬ್ರು ಕಳಿಸಿದೆ, ಹೋಗಿ ಕರ್ಕೊಂಡು ಹೋಗ್ಲಿ ನಾನು.
ಬರೀ ಕಂಪ್ನಿಗಳಲ್ಲ ಅವು ಹೋರಾಟ.
ಹಾಂ, ತಿರುಗಿ ಅವನ್ನ ಯಾರೋ ಒಬ್ರು ಕಳಿಸಿ ಕರೆತರಿಸಿ ಓ ಅದನ್ನ ಸೇರಿಸಿ ಮಾಡ್ಕೋ.
ಕರೆಕ್ಟ್.
ರಾಜ್ಯ ಸಂಘಟನಾ ಸಂಚಾಲಕರಾದ ನಮ್ಮ ಸಿದ್ದರಾಜ್ ಸಾಹೇಬ್ರೆ ಹಾಗೂ ಚಾಮರಾಜನಗರ ಜಿಲ್ಲಾ ಸಂಚಾಲಕರಾದ ಇನ್ನಯ್ಯನವರೇ ಹಾಗೂ ತಾಲೂಕು ಜಿಲ್ಲೆಯ ಹಲವಾರು ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಸ್ನೇಹಿತರೆ ಹಾಗೂ ನಮ್ಮ ಹಿರಿಯರೇ ಹಾಗೂ ಪತ್ರಿಕೆ ಮಾಧ್ಯಮದವರೇ, ಇವತ್ತು ನನಗೆ ಅದ್ಧೂರಿಯಾಗಿ ಒಂದು ಸನ್ಮಾನ ಮಾಡಿ ನಮ್ಮ ಸ್ಟೇಟ್ ಕಮಿಟಿಯವರು ಮತ್ತು ಸಾರ್ವಜನಿಕವಾಗಿ ಆತ್ಮೀಯ ಸ್ನೇಹಿತರುಗಳು ಹಿರಿಯರೆಲ್ಲ ಸನ್ಮಾನ ಮಾಡಿ ನನಗೆ ಒಂದು ಅಧಿಕಾರ ಕೊಟ್ಟಿದ್ರಿ. ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ನನ್ನನ್ನು ನೇಮಕ ಮಾಡಿದ್ರಿ. ಈ ಒಂದು ಈ ಸ ಅಧಿಕಾರ ನಾನು ಯಾವತ್ತೂ ಕೂಡ ನ್ಯಾಯಬದ್ಧವಾಗಿ, ಧೈರ್ಯವಾಗಿ, ಸ್ಥೈರ್ಯವಾಗಿ ನಮ್ಮ ಜನಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಎಲ್ಲರಿಗೂ ತಿಳುವಳಿಕೆ ಮಾಡಿ ಒಂದು ನ್ಯಾಯಬದ್ಧ ಹೋರಾಟ ಮಾಡಲು ನಾನು ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿದಂಥವನು. ಹಿಂದೆ ಸುಮಾರು ಜನ ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಸಾರ್ವಜನಿಕವಾಗಿ ಸಮಾಜ ಸೇವೆ ಮಾಡಿದಂಥವ್ರು ಅಂತ ನನ್ನ ಬಗ್ಗೆ ಭಾಳ ಹೇಳಿದ್ದಾರೆ. ಇವತ್ತು ನಾನು ನಿವೃತ್ತಿ ಆದಮೇಲೆ ನನಗೇನು ಯಾವುದೇ ಭಯ ಭಕ್ತಿ ಇಲ್ಲ. ಈಗ ಧೈರ್ಯವಾಗಿ ಎಲ್ಲೋದ್ರೂ ಧೈರ್ಯವಾಗಿ ನಮ್ಮ ಜನಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳೋಕ್ಕೆ ಒಂದು ಶಕ್ತಿ ಇದೆ ನನಗೆ. ಆದ್ದರಿಂದ ಇಂಥ ಒಂದು ಅದ್ದೂರಿ ಸನ್ಮಾನ ಕೊಟ್ಟು ನನಗೆ ಒಂದು ಅಧಿಕಾರನ ಕೊಟ್ಟಿದ್ರಿ. ನಮ್ಮ ಹಿರಿಯರು ನಮಗೆ ಆಶೀರ್ವಾದನ ಮಾಡಬೇಕು, ಮುಂದೆ ಹೋರಾಟಕ್ಕೆ ಅವ್ರ ಬೆಂಬಲನೂ ಬೇಕು. ನಾನು ಖಂಡಿತವಾಗಿ ಕಾಯವಾಚ ಮನಸ್ಪೂರ್ವಕವಾಗಿ ನಾನು ನೀವು ಕೊಟ್ಟಂಥ ಅಧಿಕಾರನ ಸತ್ಯವಾಗಿ ನಡ್ಕೋತೀನಿ ಅಂತೇಳಿ ನನ್ನ ಮಾತು.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.